Pendrive case ವಿಚಾರ ಏನಿದೆ, ರಾಜ್ಯ ಮಾತ್ರ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಕಿಡ್ನಾಪ್ ಕೇಸಲ್ಲಿ ಇವತ್ತು ರೇವಣ್ಣ ಅವರಿಗೆ ನಿರ್ಣಾಯಕವಾದಂತಹ ದಿನ. ಮಾಜಿ ಸಚಿವ ರೇವಣ್ಣ ಎಸ್ಐಟಿ ಕಸ್ಟಡಿ ಇವತ್ತು ಅಂತ್ಯ ಆಗತ್ತೆ. ಇವತ್ತೇ ಸೆಷನ್ ಕೋರ್ಟ್ನಲ್ಲಿ ರೇವಣ್ಣ ಜಾಮೀನು ಭವಿಷ್ಯ ನಿರ್ಧಾರವಾಗತ್ತೆ. ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನ್ಯಾಯಾಲಯ ನೀಡಿತ್ತು. ಆ ನಾಲ್ಕು ದಿನ ಮುಕ್ತಾಯ ಆಗಿದೆ. ಇವತ್ತು ಮತ್ತೆ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ರೇವಣ್ಣ ಒಂದ್ ಕಡೆ ತನಿಖೆಗೆ ಸಹಕಾರ ನೀಡ್ತಾ ಇಲ್ಲ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಎಸ್ಐಟಿ ವಾದವನ್ನ ಮಾಡಲಿದೆ. ಕಳೆದ ನಾಲ್ಕು ದಿನಗಳಿಂದ ಸತತವಾಗಿ ವಿಚಾರಣೆ ನಡೆದಿದೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ಆದ್ರೆ ಸರಿಯಾದ ಉತ್ತರ ರೇವಣ್ಣ ಅವರಿಂದ ಬಂದಿಲ್ಲ. ಇದು ಎಸ್ಐಟಿ ಅಧಿಕಾರಿಗಳಿಗೆ ಬಹಳ ದೊಡ್ಡ ತಲೆನೋವಾಗಿತ್ತು. ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ ಅನ್ನುವಂತಹ ಉತ್ತರವನ್ನೇ ರೇವಣ್ಣ ಅವರು ಕೊಡ್ತಾ ಇದ್ರು. ಕೊನೆಗೂ ನಾಲ್ಕು ದಿನ ಮುಕ್ತಾಯ ಆಗಿದೆ.
ಎಸ್,
ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಲಾಗತ್ತೆ. ಇವತ್ತೇನಾಗತ್ತೆ ಅನ್ನೋದು ಬಹಳ ಇಂಟ್ರೆಸ್ಟ್.
ನಿಜ. ಅದರ ಜೊತೆಗೆ ಜಾಮೀನು ಅರ್ಜಿ ವಿಚಾರಣೆ ಇರುವಂತದ್ದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ಇದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಜಾಮೀನು ಅರ್ಜಿ ವಿಚಾರಣೆಯಾಗತ್ತೆ. ಹಾಗಿದ್ರೆ ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತಾ ಅಥವಾ ಮತ್ತೆ ಎಸ್ I T ಕಸ್ಟಡಿಗೆ ಕೊಡಲಾಗತ್ತಾ? ಇದೆಲ್ಲವೂ ಕೂಡ ಇವತ್ತೇ ನಿರ್ಧಾರ ಆಗತ್ತೆ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು, ಅದು ಅರ್ಜಿ ವಜಾ ಆದ ಬೆನ್ನಲ್ಲೇ ಅವರು ಎಸ್ಐಟಿ ವಶಕ್ಕೆ ಸಿಕ್ಕಿದ್ರು. ನಂತರ ಎಸ್ಐಟಿಗೆ ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ನ್ಯಾಯಾಲಯ ಒದಗಿಸ್ತು. ಅಲ್ಲಿ ವಿಚಾರಣೆಗಳನ್ನ ನಿರಂತರವಾಗಿ ನಡೆಸಲಾಯಿತು. ಆದ್ರೆ ಯಾವುದೇ ರೀತಿಯ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತಿಲ್ಲ, ಸಹಕರಿಸ್ತಾ ಇಲ್ಲ ಎನ್ನುವಂತಹ ವಾದದೊಂದಿಗೆ ಅವ್ರಿಗೆ ಜಾಮೀನು ಕೊಡಬಾರ್ದು, ಮತ್ತಷ್ಟು ದಿನ ನಮ್ಮ ಕಸ್ಟಡಿಗೆ ನೀಡಿ ಎನ್ನುವಂತಹ ವಾದವನ್ನ ಎಸ್ I T ಮಾಡುವಂತಹ ಸಾಧ್ಯತೆಗಳು ಇವತ್ತು ಕಂಡು ಬರ್ತಾ ಇದೆ. ಯಾಕಂದ್ರೆ ಇವತ್ತಿಗೆ ಆ ನಾಲ್ಕು ದಿನಗಳ ಕಾಲಾವಕಾಶ ಎಸ್ಐಟಿಯ ಕಸ್ಟಡಿ ಮುಕ್ತಾಯ ಆಗ್ತಾ ಇದೆ. ಇವತ್ತು ಜಾಮೀನು ಸಿಗುತ್ತೋ ಇಲ್ವೋ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರ, ಆ ಭವಿಷ್ಯ ನಿರ್ಧಾರ ಆಗುವಂತಹ ದಿನ. ಈಗ ಎಸ್ I T ಕಸ್ಟಡಿಗೆ ನಾಲ್ಕು ದಿನಗಳ ಕಾಲ ಕೊಡಲಾಗಿತ್ತು. ಅಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ರೇವಣ್ಣ ಅವರ ಉತ್ತರ ಸಮರ್ಪಕ ಇಲ್ಲ ಅನ್ನುವಂಥದ್ದು ಎಸ್ I T ವಾದ. ಆದ್ರೆ ಅದು ನಿಜಕ್ಕೂ ರೇವಣ್ಣ ಅವರ ಪಾಲಿಗೆ ಮುಳುವಾಗತ್ತಾ ಅಥವಾ ಜಾಮೀನು ಸಿಗುವ ಸಾಧ್ಯತೆಗಳು ಎಷ್ಟಿದೆ, ಕೇಸ್ ಹೇಗಿದೆ ಅಂತ?
ಖಂಡಿತವಾಗಿಯೂ ಪ್ರಕರಣ ಈ ಈ ಒಂದು ಪ್ರಕರಣದಲ್ಲಿ ಸಾಧಾರಣವಾಗಿ ಇವತ್ತು ಏನು ರೇವಣ್ಣ ಅವರ ಒಂದು ಕಸ್ಟಡಿ ಅಂತ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅವರ ಜಾಮೀನು ಅರ್ಜಿ ವಿಚಾರಣೆ ಏನು ಇದೆ. ಒಂದು ಕಡೆ ಏನು ಎಸ್ I T ಅಧಿಕಾರಿಗಳಿಗೆ ರೇವಣ್ಣ ಸರಿಯಾಗಿ ತನಿಖೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಇದೀಗ ಈಗಾಗಲೇ ಎಸ್ I T ಅಧಿಕಾರಿಗಳು ಅದನ್ನ ಇಟ್ಕೊಂಡು ಇದೀಗ ನ್ಯಾಯಾಲಯದಲ್ಲಿ ವಾದವನ್ನ ಮಂಡಿಸಲಿದ್ದಾರೆ. ಒಂದು ಕಡೆ, ಮತ್ತೊಂದು ಕಡೆ ರೇವಣ್ಣ ಪರ ವಕೀಲರು ಅವರ ನಾಲ್ಕು ದಿನದ ಕಸ್ಟಡಿ ಅಂತ್ಯವಾಗಿದೆ. ಜೊತೆಗೆ ಒಂದು ಕಡೆ ಅವರಿಗೆ ಆರೋಗ್ಯ ವಿಚಾರವಾಗಿಯೂ ಸಹ ಅದನ್ನ ಮುಂದಿಟ್ಕೊಂಡು ಅವರಿಗೆ ಜಾಮೀನು ನೀಡಬೇಕು ಅನ್ನುವಂಥ ವಾದಗಳನ್ನ ಮಾಡುವಂತಹ ಎಲ್ಲ ನಿರೀಕ್ಷೆಗಳು ಇರುವಂಥದ್ದು. ಜೊತೆಗೆ ಈಗಾಗಲೇ ಏನು ಎಸ್ I T ಅಧಿಕಾರಿಗಳ ಕಸ್ಟಡಿಯಲ್ಲಿರುವಂತಹ ರೇವಣ್ಣ ಯಾವುದೇ ರೀತಿಯಾಗಿ ವಿಚಾರಣೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು. ಅವರು ಎಸ್ I T ಅಧಿಕಾರಿಗಳು ಏನೇ ವಿಚಾರವನ್ನ ಕೇಳಿದ್ರು ನನಗೆ ಅದಕ್ಕೂ ಸಂಬಂಧ ಇಲ್ಲ, ನಾವು ಏನು ಮರ್ಯಾದಸ್ಥ ಕುಟುಂಬಸ್ಥರು ಈ ರೀತಿಯಾಗಿ ಒಂದಷ್ಟು ಉತ್ತರಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂಥದ್ದು. ಇದು ಇಲ್ಲಿ ಇಲ್ಲಿ ತನಕ ರೇವಣ್ಣ ಸ್ವಇಚ್ಛಾ ಹೇಳಿಕೆ ಪತ್ರಕ್ಕೂ ಸಹ ಸಹಿ ಮಾಡಿಲ್ಲ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂಥದ್ದು. ಆದರೆ ಎಸ್ ಐ ಟಿ ಅಧಿಕಾರಿಗಳು ತಮಗೆ ಸಿಕ್ಕಂತಹ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಈಗಾಗಲೇ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಅದು ಆ ಹೇಳಿಕೆಗಳಿಗೂ ಸಹ ಇದು ರೇವಣ್ಣ ಸಹಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಎಸ್ ಐ ಟಿ ಮೂಲಗಳಿಂದ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ಇವತ್ತು ಹನ್ನೊಂದು ಗಂಟೆಗೆ ರೇವಣ್ಣ ಅರ್ಜಿ ಏನು ಜಾಮೀನು ಅರ್ಜಿ ವಿಚಾರಣೆ ಇದೆ. ಇವತ್ತು ಅವರ ಕಸ್ಟಡಿ ಸಹ ಅಂತ್ಯವಾಗುತ್ತೆ. ಹಿನ್ನೆಲೆಯಲ್ಲಿ ಎರಡು ಅಂದ್ರೆ ರೇವಣ್ಣ ಪರ ವಕೀಲರು ಜೊತೆಗೆ ಎಸ್ ಐ ಟಿ ಏನು ಪಿ ಪಿ ಇದೆ ಏನಿದ್ದಾರೆ ಅವರು ಸಹ ಎಲ್ಲರೂ ಎಲ್ಲರೂ ಈ ಒಂದು ಹನ್ನೊಂದು ಗಂಟೆಯಲ್ಲಿ ಹನ್ನೊಂದು ಗಂಟೆಗೆ ಏನು ಏನೆಲ್ಲ ವಾದ ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಕೆರಳಿಸಿರುವಂಥದ್ದು. ಒಂದು ಕಡೆ ರೇವಣ್ಣ ಪರ ವಕೀಲರು ಜಾಮೀನು ಮಂಜೂರು ಮಾಡಬೇಕು ಅಂತ ಸಾಧಾರಣವಾಗಿ ಈಗಾಗಲೇ ನಾಲ್ಕು ದಿನ ಕಸ್ಟಡಿ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳಿಗೆ ಕೊಟ್ಟಿರುವಂಥದ್ದು. ಈ ಇನ್ನೂ ಸಹ ತನಿಖೆಗೆ ಅವಕಾಶ ಇದೆ, ಅಂದ್ರೆ ಇನ್ನೂ ತನಿಖೆಗೆ ತನಿಖೆ ಮಾಡಬೇಕು, ಜೊತೆಗೆ ರೇವಣ್ಣ ಸರಿಯಾದ ರೀತಿಯಲ್ಲಿ ತನಿಖೆಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಎಸ್ ಐ ಟಿ ವಾದ ಆಗಿರುತ್ತೆ. ಹೀಗಾಗಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಕೇಳುವಂತ ನಿರೀಕ್ಷೆ ಇರುವಂಥದ್ದು. ಜೊತೆಗೆ ಈಗಾಗಲೇ ಮತ್ತೊಂದು ಪ್ರಕರಣದಲ್ಲಿ prajwal revanna ಸಹ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಇನ್ನೂ ಸಹ ಅವರ ಬಂಧನ ಆಗಿಲ್ಲ. ಅವರಿಗಾಗಿ ಈಗಾಗಲೇ ಬೂ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿ ಅವರಿಗಾಗಿ ಹುಡುಕಾಟವನ್ನ ಮತ್ತೊಂದು ಕಡೆ ನಡೆಸ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಕೆ ಆರ್ ನಗರದಲ್ಲಿ ದಾಖಲಾದಂತಹ ಏನೊಂದು ಕಿಡ್ನಾಪ್ ಪ್ರಕರಣ ಸಂಬಂಧಪಟ್ಟಂತೆ ರೇವಣ್ಣ ಏನು ಬಂಧನ ಆಗಿದೆ, ಅದರಲ್ಲೂ ಇನ್ನಷ್ಟು ತನಿಖೆ ಆಗಬೇಕಾಗಿದೆ, ಜೊತೆಗೆ ಸ್ಥಳ ಮಹಜರನ್ನ ಮಾಡಬೇಕಾಗಿದೆ. ಈ ಎಲ್ಲಾ ಕಾರಣಗಳನ್ನ ಮುಂದಿಟ್ಕೊಂಡು ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ರೇವಣ್ಣನ ಕಸ್ಟಡಿಗೆ ಪಡುವಂತಹ ಒಂದು ಇವತ್ತು ನ್ಯಾಯಾಲಯದ ಮುಂದೆ ಕಸ್ಟಡಿಗೆ ಕೊಡುವಂತೆ ಕೇಳುವಂತಹ ಎಲ್ಲ ನಿರೀಕ್ಷೆಗಳು ಇರುವಂಥದ್ದು.
ಓಕೆ, ಎಸ್, ಕಸ್ಟಡಿಗೆ ತೆಗೆದುಕೊಂಡ ದಿನದಿಂದ ಇವತ್ತಿನ ತನಕ ವಿಚಾರಣೆ ಸಂದರ್ಭದಲ್ಲಿ ಬಹಳ ದೊಡ್ಡ ಅಸಹಕಾರವನ್ನೇ ತೋರಿದ್ದಾರೆ ರೇವಣ್ಣ ಅವರು.
ಪ್ರತಿಮಾ,
ಈ ಪ್ರಕರಣ ಇದರಲ್ಲಿ ಹಾಕಿರುವಂತಹ ಸೆಕ್ಷನ್ಗಳೇನಿದೆ ಇದು ಎಷ್ಟು ಹಾಗಾದ್ರೆ ಈಗ ಬಲಿಷ್ಠವಾಗಿದೆ ಅಂತ? ಯಾಕಂದ್ರೆ ಈಗಾಗಲೇ ನಾಲ್ಕು ದಿನ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಿದ್ದಾಗಿದೆ, ವಿಚಾರಣೆ ನಡೆದಿದೆ, ಅಸಹಕಾರ ತೋರಿದ್ದಾರೆ ರೇವಣ್ಣ ನಿಜ. ಆದ್ರೆ ಮತ್ತೆ ಎಸ್ ಐ ಟಿ ಕಸ್ಟಡಿಗೆ ಕೊಡುವಂತಹ ಸಾಧ್ಯತೆ ಇದೆಯಾ ಅಥವಾ ಅವರ ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು ಏನಾದ್ರೂ ಜಾಮೀನು ಸಿಗುವಂತಹ ಸಾಧ್ಯತೆ ಇದೆಯಾ? ಈ ಪ್ರಕರಣದಲ್ಲಿ ಹಾಕಿರುವಂತಹ ಸೆಕ್ಷನ್ ಈ ಎಲ್ಲವನ್ನ ಮುಂದೆ ಇಟ್ಕೊಂಡು ನೋಡೋದಾದ್ರೆ ಇವತ್ತೇನಾಗ್ಬೋದು ಜಾಮೀನು ಭವಿಷ್ಯ ಹಾಗಾದ್ರೆ ರೇವಣ್ಣಗೆ?
ಆ ಖಂಡಿತವಾಗಿಯೂ ಶ್ವೇತಾ, ಈ ಒಂದು ಪ್ರಕರಣದಲ್ಲಿ ಏನಂದ್ರೆ ನೋಡ್ತಾ ಹೋದಂದ್ರೆ ಕೇವಲ ಇನ್ನು ನಾಲ್ಕು ದಿನ ಕಸ್ಟಡಿ ಅಷ್ಟೇ ಎಸ್ ಐ ಟಿ ಅಧಿಕಾರಿಗಳು ಪಡ್ಕೊಂಡಿರುವಂಥದ್ದು. ಜೊತೆಗೆ ಈ ವಿಚಾರಣೆ ವೇಳೆ ಅಂದ್ರೆ ರೇವಣ್ಣ ವಿಚಾರಣೆ ವೇಳೆ ಒಂದಷ್ಟು ಸಮಯ ಅವರ ನಿನ್ನೆ ನಿನ್ನೆ ಬಹುತೇಕ ಅರ್ಧ ದಿನ ಆಸ್ಪತ್ರೆಯಲ್ಲೇ ಕಳೆದಿದ್ದಾರೆ. ಹೀಗಾಗಿ ಅವರಿಗೆ ವಿಚಾರಣೆಗೆ ರೇವಣ್ಣ ಸಿಕ್ಕಿರುವಂಥದ್ದು ಕಡಿಮೆ. ಹೀಗಾಗಿ ಈ ಒಂದು ಅಂಶವನ್ನ ಇಟ್ಕೊಂಡು ಅವರು ಮತ್ತೆ ಕಸ್ಟಡಿಗೆ ಪಡೆಯುವಂತ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಜೊತೆಗೆ ಈಗಾಗಲೇ ಏನು ಬಹುತೇಕ ಇಂತಹ ಪ್ರಕರಣಗಳಲ್ಲಿ ಲೋಯರ್ ಕೋರ್ಟ್ಗಳಲ್ಲಿ ಆ ಒಂದು ಜಾಮೀನು ಏನು ಅರ್ಜಿ ಏನು ಅದನ್ನ ಏನು ಯಾವುದೇ ರೀತಿಯಾಗಿ ಇಂತಹ ಪ್ರಕರಣಗಳಲ್ಲಿ ಜಾಮೀನು ಸಿಕ್ಕಿರುವಂಥದ್ದು ಕೇವಲ ಬೆರಳೆಣಿಕೆಯಷ್ಟು ಪ್ರಕರಣಗಳು ಇರ್ಬೋದು. ಹೀಗಾಗಿ ಇವರು ಮತ್ತೆ ಏನು ಬೇ ಅಂದ್ರೆ ಹೈಕೋರ್ಟ್ನಲ್ಲಿ ಮತ್ತೆ ಏನಾದರೂ ಜಾಮೀನು ಅರ್ಜಿಗೆ ಸಲ್ಲಿಸುವಂತಹ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತಾ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಏನು ಈಗಾಗಲೇ ಏನು ಸಂತ್ರಸ್ತೆ ಕೊಟ್ಟಂತಹ ಹೇಳಿಕೆಗಳು ಜೊತೆಗೆ ಹಾಕಿರುವಂತಹ ಸೆಕ್ಷನ್ಗಳು ಏನಿದ್ದಾವೆ ಎಲ್ಲವೂ ಸಹ ರೇವಣ್ಣಗೆ ಜಾಮೀನು ಏನು ಜಾಮೀನು ನೀಡುವ ಯಾವುದೇ ಒಂದು ಸನ್ನಿವೇಶವನ್ನ ಸೃಷ್ಟಿ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ರೀತಿಯಾದಂತಹ ಒಂದಷ್ಟು ಸೆಕ್ಷನ್ಗಳನ್ನ ಈಗಾಗಲೇ ಹಾಕಿರುವಂಥದ್ದು.
Okay
ಜೊತೆಗೆ ಪ್ರಮುಖವಾಗಿ ಎ ರೇವಣ್ಣ ಎರಡು ಪ್ರಕರಣಗಳಲ್ಲಿ ಎ ಒನ್ ಆರೋಪಿಯಾಗಿ ಇರುವಂಥದ್ದು.
Right,
ಒಂದು ಕೆ ಆರ್ ನಗರದಲ್ಲಿ ದಾಖಲಾದಂತಹ ಒಂದು ಕಿಡ್ನಾಪ್ ಪ್ರಕರಣ ಆಗಿರ್ಬೋದು, ಜೊತೆಗೆ ಏನು ಆಸ ಹೊಳೆನರಸೀಪುರದಲ್ಲಿ ದಾಖಲಾದಂತಹ ಒಂದು ಲೈಂಗಿಕ ದೌರ್ಜನ್ಯ, ಎರಡೂ ಪ್ರಕರಣದಲ್ಲೂ ರೇವಣ್ಣ ಎ ಒನ್ ಆರೋಪಿ ಆಗಿರುವಂಥದ್ದು. ಹೀಗಾಗಿ ಇವತ್ತು ಜೊತೆಗೆ ಈ ಇಷ್ಟು ದಿನ ಏನು ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರೇವಣ್ಣ ಸರಿಯಾದ ರೀತಿಯಲ್ಲಿ ತನಿಖೆಗೆ ಸ್ಪಂದಿಸಿಲ್ಲ.
okay
ಜೊತೆಗೆ ಅವರು ಎಸ್ ಐ ಟಿ ಅಧಿಕಾರಿಗಳ ಒಂದು ವಿಚಾರಣೆಗೆ ಇರುವಂತ ಕೊಟ್ಟಿದ್ದಂತಹ ಸಮಯದಲ್ಲಿ ಬಹುತೇಕ ಸಮಯ ಆಸ್ಪತ್ರೆಗೆ ಮೀಸಲಿಟ್ಟಿರುವಂಥದ್ದು.
okay,
ಹೀಗಾಗಿ ರೇವಣ್ಣ ಮತ್ತಷ್ಟು ದಿನಗಳನ್ನ ಕಸ್ಟಡಿಗೆ ಪಡೆಯುವಂತ ಎಲ್ಲ ಸಾಧ್ಯತೆಗಳು ಇವತ್ತು ಇರುವಂಥದ್ದು.
okay.
Shweta.
thank you thank you Harish ತಮ್ಮೆಲ್ಲ ಮಾಹಿತಿಗೆ. ಎಸ್ ಎಸ್ ಐ ಟಿ ಇನ್ನಷ್ಟು ದಿನಗಳ ಕಾಲ ಕೇಳ್ಬೋದು ಅಂತ ಅನಿಸುತ್ತೆ. ಆದರೆ ನಿಜಕ್ಕೂ ಜಾಮೀನು ಕೊಡೋದಕ್ಕೆ ಸಾಧ್ಯ ಆಗತ್ತಾ, ಕೊಡುತ್ತಾ? ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸ್ಪಷ್ಟವಾದಂತಹ ಚಿತ್ರಣ ಸಿಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.